ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಮಾರಸಂಡನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಗ್ರಾಮ ದೇವತೆಗಳ ದೀಪೋತ್ಸವ ಹಾಗೂ ಊರ ಹಬ್ಬ ಜೊತೆಗೆ ಬಸವೇಶ್ವರ ಜಯಂತಿ ಕಾರ್ಯಕ್ರಮ. ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನಿಂದ ಯಾವುದೇ ರೀತಿಯಾಗಿ ರಾಜಕೀಯ ಮಾಡದೆ ಎಲ್ಲರ ಸಹಕಾರ ಪಡೆದು ಗ್ರಾಮದಲ್ಲಿ ಶಾಂತಿ ಸುಭಿಕ್ಷೆ ನೆಲೆಸಲಿ ಎಂದು ಗ್ರಾಮದಲ್ಲಿ ಗ್ರಾಮ ದೇವತೆಗಳಿಗೆ ದೀಪೋತ್ಸವ ನಡೆಸಲಾಗಿದೆ ಎಂದು ಎಂಪಿಸಿಎಸ್ ಕಾರ್ಯದರ್ಶಿ ಮಂಜುನಾಥ್ ತಿಳಿಸಿದ್ದಾರೆ. ಈಗಾಗಲೇ 3 ದಿನಗಳ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಮೊದಲಿಗೆ ಗ್ರಾಮ ದೇವತೆಗಳಿಗೆ ದೀಪೋತ್ಸವ ನಡೆಸಿ ನಂತರ ಮನರಂಜನೆ ಕಾರ್ಯಕ್ರಮ ನಡೆಸಿ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಕಾರ್ಯಕ್ರಮ ನಡೆಸಿ ಮೂರನೇ ದಿನ ದೇವಿಗೆ ಬಲಿ ಸೇವೆ ನೆರವೇರಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ನನ್ನ ಹೆಸರು ವೆಂಕಟೇಶ್ ಪಟೇಲ್.
ಹಾಂ ಸರ್, ಹೇಳಿ ಸರ್, ಇವತ್ತು ಹಬ್ಬದ ಬಗ್ಗೆ.
ಪಂಚಾಯತಿ ಮೆಂಬರು. ನಾವು ಪಂಚಾಯತಿಯಲ್ಲಿ ಮೆಂಬರು.
ಹ್ಞೂ.
ಊರಿನ ಗ್ರಾಮ ದೇವತೆಗಳಿಗೆಲ್ಲ ನಾವು ಪೂಜೆ ದೀಪಗಳು ಮಾಡಿ ಇದು ಮಾಡ್ತಾಯಿದ್ರಿ. ಫಸ್ಟು ಬಸವೇಶ್ವರ ಸ್ವಾಮಿ ದೇವಸ್ಥಾನದ ವೀರಸೇವಾ ವೀರಗಾಸರು ಪೂಜೆ ಮಾಡಿ ಇದು ಮಾಡಿದ್ರಿ.
ವೀರಗಾಸೆ.
ಊರಿನ ಗ್ರಾಮ ದೇವತೆಗಳಿಗೆಲ್ಲ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಿರಲಿ ಅಂತೇಳಿ ಮಾಡಿದ್ರಿ.
ಒಳ್ಳೆಯದಾಗಲಿ.
ನಾವು ಯಾವ ರಾಜಕೀಯ ಬಗ್ಗೆ ಏನೂ ಇದು ಮಾಡಿಲ್ಲ. ನಾವು ಸುಮ್ಮನೆ ಒಂದು ಪಾಂಪ್ಲೆಟು MLA ಅವ್ರಿಗೆ ಒಡ್ಸ್ಕೊಟ್ಟಿದ್ರಿ. ಊರಿನ ದುಡ್ಡು ಯಾವುದೂ ನಾವು ಬಳಸಿಯೂ ಇಲ್ಲ. ಊರಿನ ಇದ್ರಕ ದೇವ್ರಕ ಲಿಂಗ ಇದು ಈರಸೇನೆ ಇವ್ರಕ ಅಲ್ಲಿಗೆಗಳವ್ರ್ಗ ತಮಟೆಗಳವ್ರ್ಗ ಇವ್ರಕ ದುಡ್ಡು ಬಳಸಿದ್ರಿ. ಇವರು ಸುಮ್ಗೆ ಅದು ಮಾಡ್ಯವ್ರೆ, ಇದು ರಾಜಕೀಯ ಮಾಡ್ತಾವ್ರೆ ಅಂಥೇಳಿ ಅವರು ಹೇಳ್ತಾವ್ರೆ. ಯಾವುದೂ ಮಾಡಿಲ್ಲ. ಸುಮ್ಮನೆ ಬರೋದು ಊರೊಳಗೆ, ನಾನು ಹೈಮಾಸ್ಟ್ ಲೈಟ್ ಹಾಕಿಸ್ತೀನಿ, ನಾನು ಅಲ್ಲಿ ಸೈಟ್ ಕೊಡಿಸ್ತೀನಿ, ಅಲ್ಲಿ ಇದು ಮಾಡ್ತೀನಿ, ಹಂಗೆ ಹಿಂಗೆ ಅನ್ನೋದು, ಡಾಕ್ಯುಮೆಂಟ್ ತಗೊಳೋದು, ತಗೊಂಡೋಗಿ ಎಲ್ಲ ನೀರೊಲೆಗೆ ಹಾಕೋದು, ಜನಗಳ್ಕ ಸುಮ್ಮನೆ ಆವಾಸನ ಹುಡ್ಸ್ತಾರೆ. ನಾವು ಏನಿದ್ರು ಊರೊಳಗೆ ಏನೇ ಪ್ರಾಬ್ಲಮ್ ಇದ್ದರೂ ಹೋಗಿ ಸಾಲ್ವ್ ಮಾಡ್ತೀರಿ. ಊರಿನ ಜನಗಳಿಗೆಲ್ಲ ಏನೇ ಇದಾದ್ರೂ ಹೋಗಿ ನಾನೇ ನಿಂತು ಇದು ಮಾಡ್ತೀನಿ. ನಿನ್ನೆ ಶರತ್ ಬಸವೇಗೌಡರು ಬಂದಿದ್ರು ನಾನು ಸಾಯಂಕಾಲ ಬಂದ್ಬಿಟ್ಟು ದೇವರದಲ್ಲಿ ಬಸವೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿದರು. ಮಾಡಿಬಿಟ್ಟು ಆಮೇಲೆ ಐಮಾಸ್ಕು ನಾಳೆನೇ ಹಾಕ್ಸ್ರಿ ಅಂತ ಹೇಳ್ಬಿಟ್ಟು ಹೋದರು. ಆರ್ಕೆಸ್ಟ್ರಾ ಹತ್ರ ಬಂದಿದ್ದರು, ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡಿದ್ರು ಎಲ್ಲ ಜನದಲ್ಲಿ.
ಅಲ್ಲಿ ಸರ್.
ರಾಜಕೀಯ ಇಲ್ಲ.
ಇರಿ ಇರಿ, ಹಾಂ.
ಹುಡುಗರು ಯಾರೋ ಒಂದು ಎರಡು ಬ್ಯಾನರ್ ಅವರು ದುಡ್ಡು ಕೊಟ್ಟು ಹಾಕ್ಸ್ಕೊಂಡವ್ರು, ಯಾರನ್ನ MLA ಅವ್ರನ್ನ, ಇದು ಶೇಖರ್ ಗೌಡ್ರನ್ನ, ಲಿಂಗದೀರ್ನ. ಅಷ್ಟು ಬಿಟ್ಟರೆ ಯಾರಿಗೂ ನಾವು ಪಾಂಪ್ಲೆಟು ಕೊಟ್ಟಿಲ್ಲ, ಊರಾಗೂ ಯಾರಿಗೂ ಕೊಟ್ಟಿಲ್ಲ, ಏನಿಲ್ಲ. ಸುಮ್ಮನೆ ಏನೋ ಒಂದು ತೀಟೆ ಮಾಡ್ಬೇಕು, ಏನೋ ಇದು ಮಾಡ್ಬೇಕಂತೇಳಿ ಸುಮ್ಮನೆ ಎಲ್ಲ ಇದು ಮಾಡ್ತಾವ್ರೆ ಅಷ್ಟೇ. ಏನೋ ಒಂದು ಕಿರಿಕ್ ಮಾಡಬೇಕು. ಇವಾಗ 3 ವರ್ಷ ಆಗಿತ್ತು ಮಾಡಿ, ಅದರಿಂದ ನಮ್ಗೇನೋ ಬೇಜಾರಾಗ್ಬಿಟ್ಟು ಕದೂರ ಇದ್ದರೆ ಈ ಸಾರಿ ಎಲ್ಲ ಹುಡುಗರೆಲ್ಲ ಮಾಡೋಣ ಮಾಡೋಣ ಅಂದರು. ಎಲ್ಲ ನಾವು ಸೇರಿಬಿಟ್ಟು ಎಲ್ಲರನ್ನೂ ಕರೆಸ್ಬಿಟ್ಟೆ ಮಾತಾಡಿ ನಾವು ಮಾಡಿರೋದು.
ಓಕೆ.
ಯಾವ ಪಾರ್ಟಿಯವರು ಬಂದಿದ್ದರು, ಎಲ್ಲ ಬಂದಿದ್ದರು. ಸುಮ್ಮನೆ ಅವರು ಜನಕ್ಕೆ ಇದು ಮಾಡಿ ತರಲೆ ಮಾಡ್ತಾವ್ರೆ ಅಷ್ಟೆ.
ಏನು? ಹಾಂ ಸರ್, ಹೇಳಿ ಸರ್.
ನಮ್ಮ ಹೆಸರು ಮಂಜುನಾಥ್ ಅಂತ, ಮಾರ್ಸಂಡಳ್ಳಿ. ನಾವು 2, 3, 4ರಿಂದ ಬಸವನ ಜಯಂತಿ ಪ್ರಾರಂಭ ಮಾಡಿದ್ವಿ. ಜಾತ್ರೆ ಪ್ರಾರಂಭ ಮಾಡಿ ಭಾನುವಾರ ನೈಟು ವೀರಗಾಸೆ ಕುಣಿತ ಇತ್ತು. ಸೋಮವಾರ ನೈಟು ಇದು ಆರ್ಕೆಸ್ಟ್ರಾ ಇತ್ತು. ಇವತ್ತು ಮಂಗಳವಾರ ಎಲ್ಲ ಬಲಿ ಶಕ್ತಿ ದೇವತೆಗಳಿಗೆ ಬಲಿ ಕೊಟ್ಟು ಇವತ್ತು ದೀಪಗಳು ಮಾಡ್ತಾ ಇದ್ದಾರೆ. ಎಲ್ಲ ರಾಜಕೀಯ ಇಲ್ಲದೆ ಎಲ್ಲ ಜಾತಿ ಜನಾಂಗ ಒಂದೇ ಸೇರಿ ಒಟ್ಟಾಗಿ ಮಾಡಿ, ನಿನ್ನೆ ಶರತ್ ಬಚ್ಚೇಗೌಡರು ಬಂದಿದ್ರು ಶಾಸಕರು. ಅವರು ನಮ್ಮ ದೇವಸ್ಥಾನಕ್ಕೆ ಬಂದು ಊರಿಗೆ ಐ ಮಾಸ್ಕ್ ಲೈಟ್ ಒಂದು ಹಾಕ್ಕೊಡ್ತೀನಿ ಅಂತ ನಿನ್ನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಇದರಲ್ಲಿ ಏನು ರಾಜಕೀಯ ಏನಿಲ್ಲ. ನಮ್ಮ ಸ್ನೇಹಿತರೇನೋ ರಾಜಕೀಯ ಮಾಡಿದರು, ಕಲೆಕ್ಷನ್ ಮಾಡಿ ಅಂತ, ಅದೆಲ್ಲ ಸುಳ್ಳು. ನಾವು ಸ್ವಂತ ಕಾಸುಗಳಲ್ಲಿ ಹುಡುಗರು ಕಟೌಟರ್ ಹಾಕ್ಸ್ಕೊಂಡಿರೋದು. ಇದರಲ್ಲಿ ಏನು ಊರ್ ದುಡ್ಡು ಏನು ಬಳಸಿರಲ್ಲ. ಅದಕ್ಕೆ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀವಿ. ಅವ್ರು ಏನಕ್ಕೂ ಬರ್ದಿನೇ ಸುಮ್ಮನೆ ನಮ್ಮ ಮೇಲೆ ದೂರ ಹೇಳ್ತಾ ಇದ್ದಾರೆ. ಅದು ತಿದ್ಕೊಬೇಕಂತೇಳಿ ಈ ಮುಖಾಂತರ ಈ ಮಾರ್ಷಂಡಳ್ಳಿಗೆ ಒಳ್ಳೆ ಮಳೆ ಆಗಲಿ ಬೆಳೆ ಆಗಲಿ ಅಂತ ಕೋರಿ ನಾವು ಬಸವನ ಜಯಂತಿ ಮಾಡಿದ್ವಿ.